ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಶಿವನನ್ನು ಸ್ತುತಿಸುವಂತಹ ವೇದಸಾರ ಶಿವಸ್ತವವನ್ನು ಹೇಳುತ್ತಾ ಇದ್ದೇನೆ. ಇದನ್ನು ಶ್ರೀಮದ್ ಆದಿಶಂಕರಾಚಾರ್ಯರು ರಚಿಸಿದ್ದಾರೆ. ಪಶೂನಾಂ ಪತಿಂ ಪಾಪನಾಶಂ ಪರೇಶಂ ಗಜೇಂದ್ರಸ್ಯ ಕೃತ್ತಿಂ ವಸಾನಂ ವರೇಣ್ಯಂ ಜಟಾಜೂಟಮಧ್ಯೆ ಸ್ಫುರದ್ಗಾಂಗವಾರಿಂ ಮಹಾದೇವಮೇಕಂ ಸ್ಮರಾಮಿ ಸ್ಮರಾರಿಂ. ಮಹೇಶಂ ಸುರೇಶಂ ಸುರಾರಾತಿನಾಶಂ ವಿಭುಂ ವಿಶ್ವನಾಥಂ ವಿಭೂತ್ಯಂಗಭೂಷಂ ವಿರೂಪಾಕ್ಷಮಿಂದ್ವರ್ಕವಹ್ನಿತ್ರಿನೇತ್ರಂ ಸದಾನಂದಮೀಡೆ ಪ್ರಭುಂ ಪಂಚವಕ್ತ್ರಂ. ಗಿರೀಶಂ ಗಣೇಶಂ ಗಲೇ ನೀಲವರ್ಣಂ ಗವೇಂದ್ರಾಧಿರೂಢಂ ಗುಣಾತೀತರೂಪಂ ಭವಂ ಭಾಸ್ವರಂ ಭಸ್ಮನಾಭೂಷಿತಾಂಗಂ ಭವಾನೀಕಲತ್ರಂ ಭಜೆ ಪಂಚವಕ್ತ್ರಂ. ಶಿವಾಕಾಂತಶಂಭೋ ಶಶಾಂಕಾರ್ಧಮೌಲೇ ಮಹೇಶಾನಶೂಲಿಂ ಜಟಾಜೂಟಧಾರಿನ್ ತ್ವಮೇಕೋ ಜಗದ್ವ್ಯಾಪಕೋ ವಿಶ್ವರೂಪಃ ಪ್ರಸೀದ ಪ್ರಸೀದ ಪ್ರಭೋ ಪೂರ್ಣರೂಪ. ಪರಾತ್ಮಾನಮೇಕಂ ಜಗದ್ಬೀಜಮಾದ್ಯಂ ನಿರೀಹಂ ನಿರಾಕಾರಮೋಂಕಾರವೇದ್ಯಂ ಯತೋ ಜಾಯತೆ ಪಾಲ್ಯತೆ ಯೇನ ವಿಶ್ವಂ ತಮೀಶಂ ಭಜೆ ಲೀಯತೆ ಯತ್ರ ವಿಶ್ವಂ. ನ ಭೂಮಿರ್ನ ಚಾಪೋ ನ ವಹ್ನಿರ್ನ ವಾಯುಃ ನ ಚಾಕಾಶಮಾಸ್ತೆ ನ ತಂದ್ರಾ ನ ನಿದ್ರಾ ನ ಚೋಷ್ಣಂ ನ ಶೀತಂ ನ ದೇಶೋ ನ ವೇಷೋ ನ ಯಸ್ಯಾಸ್ತಿ ಮೂರ್ತಿಸ್ತ್ರಿಮೂರ್ತಿಂ ತಮೀಡೆ. ಅಜಂ ಶಾಶ್ವತಂ ಕಾರಣಂ ಕಾರಣಾನಾಂ ಶಿವಂ ಕೇವಲಂ ಭಾಸಕಂ ಭಾಸಕಾನಾಂ ತುರೀಯಂ ತಮಃ ಪಾರಮಾದ್ಯಂತಹೀನಂ ಪ್ರಪದ್ಯೆ ಪರಂ ಪಾವನಂ ದ್ವೈತಹೀನಂ. ನಮಸ್ತೆ ನಮಸ್ತೆ ವಿಭೋ ವಿಶ್ವಮೂರ್ತೆ ನಮಸ್ತೆ ನಮಸ್ತೆ ಚಿದಾನಂದಮೂರ್ತೆ.
ನಮಸ್ತೆ ನಮಸ್ತೆ ತಪೋಯೋಗಗಮ್ಯ ನಮಸ್ತೆ ನಮಸ್ತೆ ಶ್ರುತಿಜ್ಞಾನಗಮ್ಯ. ಪ್ರಭೋ ಶೂಲಪಾಣೆ ವಿಭೋ ವಿಶ್ವನಾಥ ಮಹಾದೇವ ಶಂಭೋ ಮಹೇಶ ತ್ರಿನೇತ್ರ. ಶಿವಾಕಾಂತ ಶಾಂತ ಸ್ಮರಾರೇ ಪುರಾರೇ ತ್ವದನ್ಯೋ ವರೇಣ್ಯೋ ನ ಮಾನ್ಯೋ ನ ಗಣ್ಯಃ. ಶಂಭೋ ಮಹೇಶ ಕರುಣಾಮಯ ಶೂಲಪಾಣೆ ಗೌರೀಪತೆ ಪಶುಪತೆ ಪಶುಪಾಶನಾಶಿನ್. ಕಾಶೀಪತೆ ಕರುಣಯಾ ಜಗದೇತದೇಕಃ ತ್ವಂ ಹಂಸಿ ಪಾಸಿ ವಿದಧಾಸಿ ಮಹೇಶ್ವರೋಸಿ. ತ್ವತ್ತೋ ಜಗದ್ಭವತಿ ದೇವ ಭವ ಸ್ಮರಾರೇ ತ್ವಯ್ಯೇವ ತಿಷ್ಠತಿ ಜಗನ್ಮೃಡ ವಿಶ್ವನಾಥ. ತ್ವಯ್ಯೇವ ಗಚ್ಚತಿ ಲಯಂ ಜಗದೇತದೀಶ ಲಿಂಗಾತ್ಮಕೆ ಹರ ಚರಾಚರ ವಿಶ್ವರೂಪಿನ್. ಇತಿ ವೇದಸಾರ ಶಿವಸ್ತೋತ್ರಂ ಸಂಪೂರ್ಣಂ. ಈ ವೇದಸಾರ ಶಿವಸ್ತವದ ಅರ್ಥ ಹೀಗಿದೆ. ಪಶುಗಳ ಒಡೆಯನಾದ, ಪಾಪಗಳ ವಿನಾಶಕನಾದ, ಶ್ರೇಷ್ಠ ಒಡೆಯನಾದ, ಗಜರಾಜನ ಚರ್ಮವನ್ನೇ ವಸ್ತ್ರವಾಗಿ ಧರಿಸಿರುವಂತಹ ಶ್ರೇಷ್ಠನಾದ, ಜಟೆಯ ಬಂಧದಲ್ಲಿ ಗಂಗೆಯ ನೀರು ಕಂಗೊಳಿಸುತ್ತಿರುವ ಮನ್ಮಥನ ವೈರಿಯಾದ ಮಹಾದೇವನನ್ನ ಸ್ಮರಿಸುತ್ತೇನೆ. ಮಹೇಶನು ದೇವತೆಗಳ ಒಡೆಯನು, ದೇವತೆಗಳ ಶತ್ರುಗಳನ್ನು ನಾಶ ಮಾಡುವವನು, ವಿಶಿಷ್ಟವಾಗಿ ಇರುವಾತನು, ವಿಶ್ವಕ್ಕೆ ಒಡೆಯನಾದವನು, ವಿಭೂತಿಯಿಂದ ಅಲಂಕೃತವಾದ ಶರೀರವನ್ನು ಉಳ್ಳವನು, ವಿಶೇಷ ರೂಪದ ಕಣ್ಣನ್ನು ಉಳ್ಳವನು, ಅಂದರೆ ತ್ರಿನಯನನು, ಚಂದ್ರ ಸೂರ್ಯ ಅಗ್ನಿಗಳನ್ನು ಕಣ್ಣಾಗಿ ಉಳ್ಳವನಂತ ಅರ್ಥ, ಸದಾ ಆನಂದಮಯನಾಗಿರುವವನು, ಒಡೆಯನು, ಐದು ಮುಖಗಳನ್ನು ಹೊಂದಿರುವಂತಹ ಶಿವನನ್ನು ನಾನು ಸ್ತುತಿಸುತ್ತೇನೆ. ಗಿರಿಗಳ ಒಡೆಯನು, ಗಣಗಳ ಒಡೆಯನು, ಕಂಠದಲ್ಲಿ ಕಡು ನೀಲಿ ಬಣ್ಣವನ್ನು ಉಳ್ಳವನು, ಶ್ರೇಷ್ಠವಾದ ವೃಷಭವನ್ನು ಏರಿದವನು, ಗುಣಗಳನ್ನು ಮೀರಿದ ರೂಪವನ್ನು ಉಳ್ಳವನು, ಜಗತ್ ಸೃಷ್ಟಿಕರ್ತನು, ಪ್ರಕಾಶಮಾನನು, ಭಸ್ಮದಿಂದ ಅಲಂಕೃತವಾದ ಅಂಗಗಳನ್ನು ಉಳ್ಳವನು, ಪಾರ್ವತಿಯನ್ನ ಪತ್ನಿಯಾಗಿ ಉಳ್ಳವನು ಆದಂತಹ ಐದು ಮುಖದವನನ್ನು ಭಜಿಸುತ್ತೇನೆ. ಹೇ ಶಿವೆಯ ಪತಿಯೇ, ಶಂಭುವೆ, ಅರ್ಧಚಂದ್ರನನ್ನ ತಲೆಯಲ್ಲಿ ಹೊಂದಿದವನೇ, ಮಹೇಶನೇ, ಶೂಲವನ್ನು ಆಯುಧವನ್ನಾಗಿ ಧರಿಸಿದವನೇ, ಜಟಾಸಮೂಹವನ್ನು ಉಳ್ಳವನೇ, ವಿಶ್ವರೂಪನಾದ ನೀನೊಬ್ಬನೇ ಜಗತ್ತನ್ನು ವ್ಯಾಪಿಸಿದವನು. ಹೇ ಪ್ರಭುವೇ, ಪೂರ್ಣರೂಪನೇ, ಪ್ರಸನ್ನನಾಗು.
ಪರಮಾತ್ಮನು, ಏಕನು, ಜಗತ್ತಿನ ಸೃಷ್ಟಿಗೆ ಕಾರಣನೂ ಆದ್ಯನೂ ಕಾಮರಹಿತನು ಆಕಾರರಹಿತನು ಓಂಕಾರದಿಂದ ತಿಳಿಯಲ್ಪಡುವವನು, ವಿಶ್ವವೆಲ್ಲವೂ ಯಾರಿಂದ ಹುಟ್ಟುವುದೋ, ಪಾಲಿಸಲ್ಪಡುವುದೋ, ಯಾವನಲ್ಲಿ ಲಯಗೊಳ್ಳುವುದೋ ಅಂತಹ ಈಶನನ್ನು ಭಜಿಸುತ್ತೇನೆ. ಭೂಮಿಯಲ್ಲ, ನೀರಲ್ಲ, ಬೆಂಕಿಯಲ್ಲ, ಗಾಳಿಯಲ್ಲ, ಆಕಾಶವಲ್ಲ, ಆಲಸ್ಯವಲ್ಲ, ನಿದ್ರೆಯಲ್ಲ, ಉಷ್ಣವಲ್ಲ, ಶೀತವೂ ಅಲ್ಲ, ಯಾರಿಗೆ ಹೀಗೆ ಮೂರ್ತ ಸ್ವರೂಪವೆಂಬುದು ಇಲ್ಲವೋ ಅಂತಹ ತ್ರಿಮೂರ್ತಿಯನ್ನು ಸ್ತುತಿಸುತ್ತೇನೆ. ಜನ್ಮರಹಿತನು, ಶಾಶ್ವತನು, ಕಾರಣಗಳಿಗೆ ಕಾರಣವಾಗಿರುವವನು, ಮಂಗಳ ಸ್ವರೂಪನು, ಕೇವಲನು, ಹೊಳೆಯುವುದಕ್ಕೆಲ್ಲ ಹೊಳಪಾಗಿರುವವನು, ತುರಿಯನು, ಕತ್ತಲ ಆಚೆಗೆ ಇರುವಾತನು, ಮೊದಲು ಕೊನೆಗಳು ಇಲ್ಲದವನು, ಶ್ರೇಷ್ಠನು, ಪರಮ ಪಾವನನು, ದ್ವಂದ್ವವಿಲ್ಲದವನನ್ನ ಶರಣು ಹೋಗುತ್ತೇನೆ. ವಿಶಿಷ್ಟವಾಗಿರುವಾತನೇ ನಿನಗೆ ನಮಸ್ಕಾರವು. ವಿಶ್ವವನ್ನು ವ್ಯಾಪಿಸಿರುವಾತನೇ ನಿನಗೆ ನಮಸ್ಕಾರ. ಚಿದಾನಂದದ ಮೂರ್ತ ಸ್ವರೂಪನೇ ನಿನಗೆ ನಮಸ್ಕಾರ. ತಪಸ್ಸು ಯೋಗಗಳಿಂದ ತಿಳಿಯಲ್ಪಡುವಾತನೇ ನಿನಗೆ ನಮಸ್ಕಾರ. ವೇದಜ್ಞಾನದಿಂದ ತಿಳಿಯಲ್ಪಡುವಾತನೇ ನಿನಗೆ ನಮಸ್ಕಾರವು. ಹೇ ಪ್ರಭುವೇ, ಶೂಲವನ್ನು ಕೈಯಲ್ಲಿ ಧರಿಸಿದಾತನೇ, ವಿಶಿಷ್ಟವಾಗಿ ಇರುವಾತನೇ, ವಿಶ್ವಕ್ಕೆಲ್ಲ ಒಡೆಯನೇ, ಮಹಾದೇವನೇ, ಶಂಭುವೇ, ಮಹೇಶ್ವರನೇ, ಮುಕ್ಕಣ್ಣನೇ, ಶಿವೆಯ ಪತಿಯೇ, ಶಾಂತ ಸ್ವಭಾವದವನೇ, ಮನ್ಮಥನ ವೈರಿಯೇ, ಪುರಹಂತಕನೇ, ನಿನಗಿಂತ ಬೇರೊಬ್ಬ ಶ್ರೇಷ್ಠನಾಗಲಿ, ಪೂಜ್ಯನಾಗಲಿ, ಗಣ್ಯನಾಗಲಿ ಯಾರೂ ಇಲ್ಲ. ಹೇ ಶಂಭುವೆ, ಮಹೇಶನೇ, ದಯಾಳುವೆ, ಶೂಲಾಯುಧವನ್ನು ಕೈಯಲ್ಲಿ ಧರಿಸಿದಾತನೇ, ಗೌರಿಯ ಗಂಡನೇ, ಪಶುಗಳ ಒಡೆಯನೇ, ಪಶುಗಳ ಪಾಶವನ್ನು ನಾಶ ಮಾಡುವವನೇ, ಕಾಶೀಪಟ್ಟಣದ ಒಡೆಯನೇ, ನೀನು ಮಹೇಶ್ವರನಾಗಿದ್ದೀಯೆ. ದಯೆಯನ್ನು ಇಟ್ಟು ನೀನೊಬ್ಬನೇ ಈ ಜಗತ್ತನ್ನು ಸೃಷ್ಟಿ ಮಾಡುವೆ, ಪೋಷಿಸುವೆ, ಹಾಗೆಯೇ ನಾಶವನ್ನು ಮಾಡುವೆ. ಹೇ ದೇವನೇ, ಭವನೇ, ಮನ್ಮಥಾರಿಯೇ, ನಿನ್ನಿಂದಲೇ ಜಗತ್ತು ಆಗುತ್ತದೆ, ನಿನ್ನಿಂದಲೇ ಇರುತ್ತದೆ. ಹೇ ಜಗತ್ತಿಗೆಲ್ಲ ಮೃಡನಾಗಿರುವಾತನೇ, ವಿಶ್ವನಾಥನೇ, ಈಶನೇ, ಚರಾಚರ ವಿಶ್ವರೂಪಿಯೂ ಲಿಂಗರೂಪಿಯೂ ಆದ ನಿನ್ನಲ್ಲಿಯೇ ಈ ಜಗತ್ತು ಲಯವನ್ನು ಹೊಂದುತ್ತದೆ.